ನಮಸ್ಕಾರ ಸ್ನೇಹಿತರೆ, ಬೆಳಿಗ್ಗೆ ನಿದ್ರೆ ತೊರೆದು ಎಚ್ಚರವಾಗುವ ಕ್ಷಣ ಅದು ದೇಹದ ಪುನರುತ್ಪತ್ತಿಯ ಸಮಯ. ರಾತ್ರಿ ಪೂರ್ತಿ ದೇಹ ಮರುಗಟ್ಟಿ ಶುದ್ಧ ಶಕ್ತಿಯನ್ನು ಸಂಗ್ರಹಿಸಿಕೊಂಡಿರುತ್ತದೆ. ಅಂತಹ ಸೂಕ್ಷ್ಮ ಸಮಯದಲ್ಲಿ ದೇಹಕ್ಕೆ ಒಳಹೋಗುವ ಮೊದಲ ತಿನಿಸು ಅಥವಾ ಪಾನಕ ಅದೇ ನಮ್ಮ ದಿನದ ಶಕ್ತಿ, ಆರೋಗ್ಯ, ಮನೋಬಲ, ಜಠರದ ಬಲ ಎಲ್ಲವನ್ನೂ ನಿರ್ಧರಿಸುತ್ತದೆ. ಇದೇ ಸಂದರ್ಭದಲ್ಲಿ ನಮ್ಮ ಪೂರ್ವಜರು ಹೇಳಿರುವ ಎಳನೀರು ಇದು ಕೇವಲ ಒಂದು ಪಾನಕ ಅಲ್ಲ, ನೈಸರ್ಗಿಕ ಅಮೃತ. ಇಂದು ನೀವು ಕೇಳಲಿರುವುದು ಎಳನೀರು ದೇಹದಲ್ಲಿ ಮಾಡುವ ಅಚ್ಚರಿಯ ಬದಲಾವಣೆಗಳು. ಜಠರ ಶುದ್ಧೀಕರಣ, ತೂಕ ಕಡಿಮೆ, ಚರ್ಮದ ಹೊಳಪು, ಮನಸ್ಸಿನ ಶಾಂತಿ ಮತ್ತು ರೋಗ ನಿರೋಧಕ ಶಕ್ತಿ ಇವುಗಳನ್ನು ಯಾರೂ ನಿಮಗೆ ಹೇಳಿರುವುದಿಲ್ಲ. ಕೊನೆವರೆಗೂ ಕೇಳಿ. ಒಂದು ಸಣ್ಣ ತಪ್ಪು ಎಷ್ಟೋ ಜನ ಮಾಡುತ್ತಾರೆ, ಅದರಿಂದ ಎಳನೀರಿನ ಲಾಭ ಅರ್ಧಕ್ಕೆ ಇಳಿಯುತ್ತದೆ. ಇಂದು ಮೊದಲ ಬಾರಿಗೆ ನಿಮಗೆ ಸಂಪೂರ್ಣ ಸತ್ಯ ತಿಳಿಯಲಿದೆ. 1. ಎಳನೀರು ಪ್ರಕೃತಿಯ ಶುದ್ಧ ಜೀವಜಲ. ತೆಂಗಿನ ಮರ ಬೇರುಗಳಿಂದ ಹೀರಿಕೊಳ್ಳುವ ನೀರು ಭೂಮಿಯಲ್ಲಿ ಹಾದು ಹೋಗುತ್ತಾ ಶುದ್ಧಗೊಳ್ಳುವ ಜಲ. ಈ ಜಲ ತೆಂಗಿನಕಾಯಿಯೊಳಗೆ ಸಂಗ್ರಹವಾಗುತ್ತದೆ. ಇದರಲ್ಲಿ ದೇಹಕ್ಕೆ ಬೇಕಾಗಿರುವ ಕಲ್ಲಿಮಲ್ಲು ಅಂದರೆ ಪೊಟ್ಯಾಷಿಯಂ, ಉಪ್ಪು ಸಂಯೋಗ, ತೇಜಸ್ಕಾಂತ ಅಂದರೆ ಮೆಗ್ನೀಷಿಯಂ, ಸುಣ್ಣಾಂಶ ಕ್ಯಾಲ್ಸಿಯಂ, ಜೀರ್ಣಕ್ಕೆ ಬೇಕಾದ ಆಮ್ಲಗಳು ಇವೆಲ್ಲವೂ ನೈಸರ್ಗಿಕವಾಗಿ ತುಂಬಿರುತ್ತದೆ. ಇದರಿಂದಲೇ ಎಳನೀರನ್ನು ನಮ್ಮ ಪೂರ್ವಜರು ಮರದ ಹೃದಯದ ಜಲ ಎಂದಿದ್ದಾರೆ. 2. ಖಾಲಿ ಹೊಟ್ಟೆಯಲ್ಲಿ ಎಳನೀರು ಏಕೆ ಕುಡಿಯಬೇಕು? ರಾತ್ರಿ ಮಲಗಿದ್ದಾಗ ದೇಹ 3 ಕೆಲಸಗಳನ್ನು ಮಾಡುತ್ತದೆ. 1. ಕೋಶ ಮರುಪೂರಕ. ದೇಹದ ಅಂಗಾಂಶಗಳು ತಮ್ಮನ್ನು ತಾವೇ ಸರಿಪಡಿಸುತ್ತವೆ. 2. ಜೀರ್ಣಕ್ರಿಯೆ ನಿಂತಿರುತ್ತದೆ, ಹಸಿವು ಕಡಿಮೆ, ಒಳಾಂಗಗಳು ವಿಶ್ರಾಂತಿ ಪಡೆಯುತ್ತಿರುತ್ತವೆ. 3. ದೇಹದ ಶಕ್ತಿ ಸಮತೋಲನ, ವಾತ, ಪಿತ್ತ, ಕಫ ಗತಿಗಳು ಸಮವಾಗುತ್ತವೆ. ಈಗ ಬೆಳಿಗ್ಗೆ ದೇಹ ಖಾಲಿ, ಒಂದು ಪವಿತ್ರ ಜಾಗ. ಈಗ ಹೋಗುವ ಮೊದಲ ಪಾನಕ ದೇಹದಲ್ಲಿ 100% ಪೋಷಣೆ, 200% ತೇವಶಕ್ತಿ, ವಿಷಕಣಗಳ ಹೊರಹಾಕುವ ಕ್ರಿಯೆ ಜೋರಾಗುವುದು, ಜಠರದಲ್ಲಿ ಕಾರ್ಯ ಅತಿ ಸುಗಮ. ಇದು ಖಾಲಿ ಹೊಟ್ಟೆಯಲ್ಲಿ ಮಾತ್ರ ಸಾಧ್ಯ. 3. ಎಳನೀರಿನ 20 ಪ್ರಮುಖ ಪ್ರಯೋಜನಗಳು.
ಜಠರ ಹಗುರವಾಗುತ್ತದೆ. ಎಳನೀರಿನ ಎಲೆಕ್ಟ್ರೋಲೈಟ್ಗಳು ಗ್ಯಾಸ್ಟ್ರಿಕ್ ಜ್ಯೂಸ್ಗೆ ಸರಿಯಾಗಿರುವ ಸಿಗ್ನಲ್ ನೀಡುತ್ತವೆ. ಅಜೀರ್ಣ, ಗ್ಯಾಸ್ಟ್ರಿಕ್ ಆಮ್ಲತೆ ಕಡಿಮೆಯಾಗುತ್ತದೆ. 2. ಪಿತ್ತ ಶಮನ. ಅಜೀರ್ಣ, ಗಂಟಲು ಕಸುವು ಕಡಿಮೆಯಾಗುತ್ತದೆ. 3. ದೇಹದ ಅತಿಯಾದ ಉಷ್ಣತೆಯ ಶಮನ. ಬಾಯಿಯಲ್ಲಿ ಹುಣ್ಣು, ಕಣ್ಣಿನಲ್ಲಿ ಕಿಚುಮುಚ್ಚು ಕಡಿಮೆಯಾಗುತ್ತದೆ. 4. ತೂಕ ಕಡಿಮೆಯಾಗಲು ಸಹಾಯಕ. ಎಳನೀರು ಮೆಟಬಾಲಿಸಂ ಅನ್ನು ಹೆಚ್ಚಿಸುತ್ತದೆ. ಖಾಲಿ ಹೊಟ್ಟೆಗೆ ಕುಡಿದರೆ ಕೊಬ್ಬಿನ ಕರಗುವಿಕೆ ಹೆಚ್ಚಾಗುತ್ತದೆ. 5. ಮೂತ್ರಪಿಂಡ ಶುದ್ಧೀಕರಣ. ಕಿಡ್ನಿಗಳಿಂದ ಟಾಕ್ಸಿನ್ ಹಾಯಾಗಿ ಹೊರಹೋಗುತ್ತದೆ. ಮೂತ್ರಕಲ್ಲು ರೋಗದ ಅಪಾಯ ಕಡಿಮೆ ಆಗುತ್ತದೆ. 6. ಮಲಬದ್ಧತೆ ನಾಶ. ನಿತ್ಯ ಸ್ವಾಭಾವಿಕ ಮಲ ವಿಸರ್ಜನೆಯಾಗುತ್ತದೆ. ಎಳನೀರು ಕರುಳನ್ನು ಸ್ಲಿಪ್ಪರಿ ಮಾಡುತ್ತದೆ. ಆಹಾರ ಸುಲಭವಾಗಿ ಸಾಗುತ್ತದೆ. 7. ಚರ್ಮ ಹೊಳೆಯುವಿಕೆ. ಎಳನೀರು ಒಳಗಿನಿಂದ ಚರ್ಮಕ್ಕೆ ನೀರಿನ ಪೂರೈಕೆ, ವಿಟಮಿನ್ ಸಿ ಮತ್ತು ಲೈಟ್ ಮಿನರಲ್ಸ್ ಕೊಡುತ್ತದೆ. ಮಚ್ಚೆ, ಮೊಡವೆ, ಪಿಗ್ಮೆಂಟೇಷನ್ ನಿಧಾನವಾಗಿ ಕಡಿಮೆಯಾಗುತ್ತದೆ. 8. ಕಣ್ಣು ಕೆಳಗಿನ ಕಪ್ಪು ಬಣ್ಣ ಹಠಾತ್ ಕಡಿಮೆಯಾಗುವುದು. 9. ದೇಹದ ಶ್ರಮ ಕಡಿಮೆ, ಹಿಂದಾಗಿದ್ದ ದುರ್ಬಲತೆ ಕಡಿಮೆಯಾಗುವುದು. 10. ಮಂಡಿ, ಪಾದ ನೋವಿಗೆ ಸಹಾಯಕ. ಪೊಟ್ಯಾಷಿಯಂ ಕೊರತೆ ನಿವಾರಣೆ ಮಾಡುತ್ತೆ. 11. ರಕ್ತದ ಒತ್ತಡ ಸಮ. ಪೊಟ್ಯಾಷಿಯಂ ಪ್ರಮಾಣ ಹೃದಯದ ರಕ್ತ ಪ್ರಸರಣಕ್ಕೆ ಅತ್ಯುತ್ತಮ. ಬಿಪಿ ನಿಯಂತ್ರಣಕ್ಕೆ ಸಹಕಾರ. 12. ಯಕೃತ್ ಶುದ್ಧೀಕರಣ. ಲಿವರ್ ಡಿಟಾಕ್ಸ್ ಮತ್ತು ಬೈಲ್ ಪ್ರೊಡಕ್ಷನ್ ಹೆಚ್ಚಾಗಿ ಜೀರ್ಣಶಕ್ತಿ ಉತ್ತಮಗೊಳ್ಳುತ್ತದೆ. 13. ರೋಗ ನಿರೋಧಕ ಶಕ್ತಿ ಹೆಚ್ಚಳ. ಎಳನೀರಿನ ವಿಟಮಿನ್ ಸಿ ದೇಹಕ್ಕೆ ಶೀಲ್ಡ್ ಆಗಿ ಕೆಲಸ ಮಾಡುತ್ತದೆ. ಜ್ವರ, ಶೀತ, ವೈರಲ್ ಇನ್ಫೆಕ್ಷನ್ ಕಡಿಮೆಯಾಗುತ್ತದೆ. 14. ಕೂದಲು ಬೆಳವಣಿಗೆ, ಕೆರಾಟಿನ್ ಬಲವಾಗಲು ಬೇಕಾದ ಮಿನರಲ್ಸ್, ವಿಟಮಿನ್ಸ್ ಎಳನೀರಿನಲ್ಲಿ ಸಾಕಷ್ಟು ಕೂದಲು ಉದುರುವಿಕೆಗೆ ಕಡಿಮೆಯಾಗುತ್ತದೆ. 15. ಕಫ ಸಂಬಂಧಿತ ಸಮಸ್ಯೆ ಕಡಿಮೆ, ಶ್ವಾಸಕೋಶಕ್ಕೆ ಹಿತ. 16. ಚರ್ಮದ ನೈಸರ್ಗಿಕ ಹೊಳಪು. ಎಳನೀರು ಒಳಗಿನಿಂದ ಚರ್ಮಕ್ಕೆ ನೀರಿನ ಪೂರೈಕೆ, ವಿಟಮಿನ್ ಸಿ ಮತ್ತು ಲೈಟ್ ಮಿನರಲ್ಸ್ ಕೊಡುತ್ತದೆ. ಮಚ್ಚೆ, ಮೊಡವೆ, ಪಿಗ್ಮೆಂಟೇಷನ್ ನಿಧಾನವಾಗಿ ಕಡಿಮೆಯಾಗುತ್ತದೆ. ರಕ್ತದ ಶುದ್ಧೀಕರಣ, ರಕ್ತ ಸಂಚಾರ ಉತ್ತಮವಾಗುತ್ತದೆ. ದೇಹದ ಹಿಮೋಗ್ಲೋಬಿನ್ ಮಟ್ಟ ಸುಧಾರಿಸುತ್ತದೆ. 18. ದೇಹದ ತಾಪಮಾನ ನಿಯಂತ್ರಣ. ಹಾಟ್ ಬಾಡಿ, ಕೂಲ್ ಬಾಡಿ ಅಸಮತೋಲನ ಇರುವವರು ಎಳನೀರಿನಿಂದ ಲಾಭ.
ತಲೆ ತಂಪು ಮತ್ತು ಚಿಂತೆ ಕಡಿಮೆ. 19. ಸ್ತ್ರೀಯರಲ್ಲಿ ಮಾಸಿಕ ತೊಂದರೆ ಕಡಿಮೆ, ಶರೀರದ ದೌರ್ಬಲ್ಯ ಕಡಿಮೆಯಾಗುವುದು. 20. ದೇಹದ ಸುಸ್ತು ಹೋಗಿ ದಿನಪೂರ್ತಿ ಚೈತನ್ಯ. ಸಾಧಾರಣ ನೀರಿಗಿಂತ ಎಳನೀರಿನ ಹೈಡ್ರೇಷನ್ ಶಕ್ತಿ ಸೂಪರ್ ಫಾಸ್ಟ್. ಬೆಳಗ್ಗೆ ಕುಡಿದರೆ ದೇಹದ ಎಲ್ಲಾ ಕೋಶಗಳು ಜಾಗೃತಗೊಳ್ಳುತ್ತವೆ. ಎಳನೀರು ಕುಡಿಯುವಾಗ ಮಾಡಬಾರದ 5 ದೊಡ್ಡ ತಪ್ಪುಗಳು. ತಂಪಾದ ಎಳನೀರು ಕುಡಿಯುವುದು ಜಠರಕ್ಕೆ ತೊಂದರೆಯಾಗುತ್ತದೆ. ಹಳೆಯ ಎಳನೀರು ಕುಡಿಯಬೇಡಿ, 1 ಗಂಟೆ ಆದರೂ ಅದರ ಗುಣ ಕಡಿಮೆ. ಊಟದ ನಂತರ ಕುಡಿಯುವುದು ಬೇಡ, ಜೀರ್ಣಶಕ್ತಿ ಕುಂದುತ್ತದೆ. ನಿಂಬೆ, ಉಪ್ಪು, ಸಕ್ಕರೆ ಸೇರಿಸಬೇಡಿ. ಎಳನೀರಿನ ನೈಸರ್ಗಿಕ ಶಕ್ತಿ ನಾಶವಾಗುತ್ತೆ. ಮಿತಿಮೀರಿ ಕುಡಿಯುವುದು ಬೇಡ. ಮಧುಮೇಹ ಇದ್ದವರು ಅತಿಯಾಗಿ ಕುಡಿಯುವುದು ಬೇಡ. 5. ಯೋಗಿಗಳ ರಹಸ್ಯ ವಿಧಾನ. ಯೋಗಿಗಳು ಹೇಳುತ್ತಾರೆ, ಎಳನೀರು ಕುಡಿಯುವುದರಿಂದ ಮೊದಲು ಅದರ ಜೀವಶಕ್ತಿಯನ್ನು ಒಮ್ಮೆ ಮನಸ್ಸಿನಲ್ಲಿ ಅರಿತುಕೊಂಡು ಕುಡಿಯಿರಿ. ಆಗ ಅದು ದೇಹಕ್ಕೆ ದ್ವಿಗುಣ ಶಕ್ತಿ ಕೊಡುತ್ತದೆ. ಕೈಗಳನ್ನು ಸೇರಿಸಿ ಧನ್ಯವಾದ ಹೇಳಿ. ನಿಧಾನವಾಗಿ ಜಾಗೃತಿಯಿಂದ ಕುಡಿಯಿರಿ. ಪ್ರತಿ ಸಿಪ್ ದೇಹಕ್ಕೆ ಪ್ರಾಣ ತುಂಬುತ್ತದೆ. ಇದು ದೇಹ ಮತ್ತು ಮನಸ್ಸು ಎರಡಕ್ಕೂ ಶಕ್ತಿದಾಯಕ. ಸ್ನೇಹಿತರೆ, ಜೀವನವನ್ನು ಬದಲಾಯಿಸುವುದು ದೊಡ್ಡ ಕೆಲಸಗಳಿಂದ ಅಲ್ಲ, ದಿನದ ಮೊದಲ ಕೆಲವು ನಿಮಿಷಗಳಲ್ಲಿ ಮಾಡಿದ ಸರಿಯಾದ ಅಭ್ಯಾಸಗಳಿಂದ. ಬೆಳಗ್ಗೆ ಎಳನೀರಿನ ಒಂದು ಗ್ಲಾಸ್, ಇದು ಕೇವಲ ಪಾನಕ ಅಲ್ಲ, ದೇಹಕ್ಕೆ, ಮನಸ್ಸಿಗೆ, ಪ್ರಾಣಕ್ಕೆ ನೀಡುವ ನೈಸರ್ಗಿಕ ಆಶೀರ್ವಾದ. ಇದನ್ನು 21 ದಿನ ಮಾಡಿದರೆ ನಿಮ್ಮೊಳಗೆ ಬರುವ ಬದಲಾವಣೆಗಳನ್ನು ಸ್ವತಃ ನೀವೇ ಕಾಣುತ್ತೀರಿ. ಈ ವಿಡಿಯೋ ನಿಮಗೆ ಉಪಯೋಗವಾದರೆ ಒಬ್ಬರಿಗೆ ಹಂಚಿ. ಅವರ ಆರೋಗ್ಯ ಬದಲಾದರೆ ಅದು ನಮ್ಮ ಪುಣ್ಯ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗೋಣ. ಆರೋಗ್ಯವಾಗಿರಿ, ಬೆಳಗುತ್ತೀರಿ. ನಮಸ್ಕಾರ.